ಅವಾಗಿಂದ
ಏಯ್, ನನ್ಕಿಂತ ದೊಡ್ಡವ್ರ ತರ ಕಾಣಲ್ಲ ಇವ್ರು.
ಕಾಣಿಸ್ತೀನಿ, ಬಟ್ ಅವಾಗಿಂದ ಇವ್ರ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಡಗೈ ಅಪಘಾತಕ್ಕೆ ಕಾರಣ ಚಿತ್ರತಂಡದವರು ಇವತ್ತು ನನಗೆ ಸರ್ಪ್ರೈಸ್ ಬರ್ಡೇ ಒಂದು ಕೇಕ್ ಕಟ್ ಮಾಡ್ಸೋಕ್ಕೆ ಇಲ್ಲಿಗೆ ಬಂದಿದ್ದಾರೆ. ನೀವು ಕೂಡ ಬಂದಿದ್ದೀರಾ, ತುಂಬ ಸಂತೋಷ ಆಯಿತು ನನಗೆ. ಅಂದರೆ ಮೂವತ್ತೈದು ವರ್ಷ ಆದಮೇಲೆ ಅದೇನು ಬರ್ಡೇ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಏನು ತುಂಬ ಸಂತೋಷ ಇರಲ್ಲ. ಇವಾಗ ನನ್ನ ನಲವತ್ತನೇ ಬರ್ಡೇ, ಹುಟ್ಟುಹಬ್ಬ ಇವತ್ತು. ಸೊ ಅದಾದ್ಮೇಲೆ ಹೇಗೆ ಅಂತ ಗೊತ್ತಿಲ್ಲ. ಸೊ ಎನಿವೇ, ತುಂಬ ತುಂಬ ಧನ್ಯವಾದ. ಆ, ನೀವು ಕೂಡ, ನಾನು ಹದಿನೇಳು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು, ಅವಾಗಿಂದ ಪ್ರತಿ ವರ್ಷ ನೀವು ಕೂಡ ಎಲ್ಲ ವಿಶ್ ಮಾಡಿದ್ದೀರಾ. Thank you, thank you so much. ನೋಡೋಣ, ಇನ್ನು ಮುಂದೆ ಹೀಗೆ ನಿಮ್ಮ ಪ್ರೋತ್ಸಾಹನೂ ಇರಲಿ, ನನ್ನ ಮುಂದಿನ ಎಲ್ಲ ಚಿತ್ರಗಳಿಗೂ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. And thank you so much Samarth, ಎಡಗೈ ಆ, ಅಪಘಾತಕ್ಕೆ ಕಾರಣ ಅಂತ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ thank you ಗುರು ಅವರೇ. And yes, thank you so much. ಏನಾದ್ರು ಹೇಳ್ತೀರಾ?
ಅವ್ರು ಹೇಳಿ.
ಆ, ಎಡಗೈ ಅಪಘಾತಕ್ಕೆ ಕಾರಣ ಚಿತ್ರತಂಡದಿಂದ ಸರ್ಪ್ರೈಸ್ ಅಂತಂದ್ರು. ವಿಶೇಷ ಏನು ಅಂತಂದ್ರೆ, ಬರ್ಡೇ ದಿನ ಎಲ್ಲರೂ ಒಳ್ಳೆ ಕೆಲಸ ಮಾಡ್ಬೇಕು ಅಂತಾರೆ. ಬರ್ಡೇ ದಿನ ಅವ್ರ ಫಸ್ಟ್ ಕೇಕು ಲೆಫ್ಟ್ ಹ್ಯಾಂಡಲ್ಲಿ ಕಟ್ ಮಾಡ್ತಾ ಇದ್ದಾರೆ, ಅದೇ ಸ್ಪೆಷಲ್ ಇವತ್ತು.
ನಾನು ರೈಟಿ ಆದ್ರೆ ಲೆಫ್ಟ್ ಹ್ಯಾಂಡ್ ಅಲ್ಲಿ ನನ್ನ ಕೈಲಿ ಕೇಕ್ ಕಟ್ ಮಾಡಿಸ್ತಾ ಇದಾರೆ. ಆ, ಅದೊಂದು ಆ, ಒಳ್ಳೆ ವಿಷಯ.
ಒಂದ್ ಒಂದು ಟೀಸರ್ ಇವತ್ತು ಅವ್ರ ಬರ್ತ್ಡೇ ಪ್ರಯುಕ್ತ ಆ, ಇಡೀ ಸಿನಿಮಾದ ಒಟ್ಟಾರೆ ಗ್ಲಿಂಪ್ಸ್ ಹೇಳುವಂತ ಒಂದು ಟೀಸರ್ ಬರ್ತಾ ಇದೆ ಐಫನ್ ಪಿಕ್ಚರ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ. ದಯವಿಟ್ಟು ಆ, ನೋಡಿ ಎಲ್ಲರೂ. ಒಂದು ಒಂದು ಅದ್ಭುತವಾದ ಕಾಂಟೆಂಟ್ ಬೇಸ್ಡ್ ಸಿನಿಮಾ. ಯಾವ ತರ ಅಂತಂದ್ರೆ, ಆ, ಸಣ್ಣದಾಗಿ ಹೇಳಬೇಕು ಅಂತಂದ್ರೆ, ಲೆಫ್ಟ್ ಹ್ಯಾಂಡರ್ಸ್ ವರ್ಲ್ಡ್ ಅಲ್ಲಿ ಟೆನ್ ಪರ್ಸೆಂಟ್ ಪಾಪ್ಯುಲೇಷನ್ ಇದ್ದಾರೆ. ಆದ್ರೆ ಇಡೀ ಪ್ರಪಂಚ ರೈಟ್ ಹ್ಯಾಂಡರ್ಗೋಸ್ಕರ ಡಿಸೈನ್ ಆಗಿದೆ. ಆ, ಈ ತರದ ಒಂದು ಅಪರೂಪದ ಕತೆ. ಒಂದು ರೈಟ್ ಹ್ಯಾಂಡರ್ಸ್ ನಮ್ಮ ಶರ್ಟ್ ಬಟನ್ ಇಂದ ಹಿಡಿದು ಪ್ಯಾಂಟ್ ಜಿಪ್ವರೆಗೂ everything is design for right handers.
Right handers.
Fridge door ಇರ್ಬೋದು ಅಥವಾ
ಪೆನ್ಸಿಲ್ ಶಾರ್ಪ್ನರ್ ಇರ್ಬೋದು. ಅಂದ್ರೆ ಚಿಕ್ಕ ಮಕ್ಕಳಿದ್ದಾಗಿಂದನೂ ಅವರು ತುಂಬಾ ಕಷ್ಟ ಅನುಭವಿಸಿರ್ತಾರೆ. ಅದರಿಂದ ಏಟ್ಗಳಾಗಂತ ಚಾನ್ಸಸ್ ಜಾಸ್ತಿ. ಹಾಗಾಗಿ ಆ ಒಂದಷ್ಟು ವಿಷಯಗಳನ್ನು ಹಿಡ್ಕೊಂಡು ಸಮರ್ಥರು ಒಂದು ಅದ್ಭುತವಾಗಿರೋ ಕಥೆನ ಮಾಡಿದ್ದಾರೆ. ಅದೇ ಎಡಗೈ ಅಪಘಾತಕ್ಕೆ ಕಾರಣ. ಆ, ನೀವು ಹೇಳಿ ಅದ್ರ ಬಗ್ಗೆ.
So first of all, happy birthday brother. Brother ಅಂತ ಕರೀತೀನಿ ಆ್ಯಕ್ಚುಲಿ. ಸೊ ಯಾವಾಗ ಎಡಗೈ ಕತೆ ಮಾಡಿದಾಗ ಫಸ್ಟು ಎಲ್ಲೆಲ್ಲೋ ಹೋಗಿ ಬಂತು ಕತೆ. ಬಟ್ ಈ ಕಂ ಸಿನಿಮಾ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಸೊ ಅದಾದಮೇಲೆ ಒಂದು ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಇದು Diganth Manchale ಅವ್ರು ಬಿಟ್ಟು ಈ ಸಿನಿಮಾ ಯಾರು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. So basically I think two thousand twenty four belongs to Diganth Manchale. ಯಾಕಂದರೆ ಅವ್ರದ್ದು ಲೈನಪ್ ಸೂಪರ್ ಆಗಿದೆ. ಬ್ಯಾಚುಲರ್ ಪಾರ್ಟಿ ಆಗಲಿ, ಅದಾದಮೇಲೆ ಎಡಗೈ ಆಗಲಿ, ಲಾಫಿಂಗ್ ಬುದ್ಧ ಆಗಲಿ, ಪೌಡರ್. ಸೊ I think ನಮ್ಮ ಚಿಕ್ಕವನಿದ್ದಾಗ ಅಂತಂದ್ರೆ ಸ್ವಲ್ಪ ತಪ್ಪಾಗ್ಬಿಡುತ್ತೆ. ಅವಾಗಿಂದ
ಏಯ್, ದೊಡ್ಡವ್ರ ತರ ಕಾಣಲ್ಲ ಇವ್ರು.
ಕಾಣಿಸ್ತೀನಿ, ಬಟ್ ಅವಾಗಿಂದ ಇವ್ರ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ. But I never expected that ನನ್ನ ಫಸ್ಟ್ ಫಿಲ್ಮ್ನಲ್ಲೇ ಇವ್ರ ಜೊತೆ ಕೆಲಸ ಮಾಡೋದು ಒಂದು ಅವಕಾಶ ಸಿಗುತ್ತೆ ಅಂತ. ಸೊ ಅದೇ ಇವತ್ತು ಟೀಸರ್ ಬರ್ತಾ ಇದೆ, I I hope ಎಲ್ಲರಿಗೂ ಅದು ಇಷ್ಟ ಆಗುತ್ತೆ ಅಂತ. So S.
ಅದೇ ಒಳ್ಳೆ ತಂಡ ಇದೆ. ಆಮೇಲೆ ನಮ್ಮ ಜಾಕ್ ಮಂಜಣ್ಣಂಗೆ ನಾವು thanks ಹೇಳಬೇಕು. ಅವ್ರದ್ದು ತುಂಬಾ ಸಪೋರ್ಟ್ ಇದೆ, ಪ್ರೋತ್ಸಾಹ ಇದೆ. ಸೊ ಒಂದು ಒಳ್ಳೆ ಸಿನಿಮಾನ ನಿರ್ಮಾಣ ಮಾಡಿದೀವಿ. ಇನ್ನು ಮುಂದಿನ ನಿಮಗ್ ಬಿಟ್ಟಿದ್ದು, ಆಮೇಲೆ ಆಡಿಯನ್ಸಿಗೆ ಬಿಟ್ಟಿದ್ದು. ಸೊ ಹಾಗಾಗಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಂತೀನಿ.